10 ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ದೇವನಗೊಂದಿ ರೈಲ್ವೆ ಮೇಲ್ಸೇತುವೆ ಕಾಮಗಾರಿಗೆ ಇಂದು ಶಾಸಕ ಶರತ್ ಬಚ್ಚೇಗೌಡ ಸೇರಿದಂತೆ ಇನ್ನಿತರ ಅಧಿಕಾರಿಗಳಿಂದ ಚಾಲನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ದೇವನಗೊಂದಿ ಸಮೀಪ ರೈಲ್ವೆ ಹಳಿ ಹಾದು ಹೋಗಿದ್ದು, ಇಲ್ಲಿ ರೈಲ್ವೆ ಲೆವೆಲ್ ಕ್ರಾಸಿಂಗ್ ಇದ್ದು, ಇಲ್ಲಿ ಗೇಟ್ ಹಾಕಿದ ಸಂದರ್ಭದಲ್ಲಿ ಗಂಟೆಗಟ್ಟಲೆ ಸಾವಿರಾರು ವಾಹನಗಳು ಕಿಲೋಮೀಟರ್ ಗಟ್ಟಲೆ ಸಾಲುಗಟ್ಟಿ ನಿಂತು ಸಾಕಷ್ಟು ಸಮಯವನ್ನು ಇಲ್ಲೇ ಕಳೆಯುವಂಥ ಪರಿಸ್ಥಿತಿ ಉಂಟಾಗಿತ್ತು. ಇದರಿಂದಾಗಿ 2015ರಲ್ಲಿ ರೈಲ್ವೆ ಮೇಲ್ಸೇತುವೆ ನಿರ್ಮಾಣ ಮಾಡಲು 25 ಕೋಟಿ ಮೊತ್ತದಲ್ಲಿ ಲೋಕೋಪಯೋಗಿ ಇಲಾಖೆ ಮತ್ತು ಕೇಂದ್ರ ಸರ್ಕಾರದ ಸಹಭಾಗಿತ್ವದಲ್ಲಿ ಪ್ರಾರಂಭಿಸಲಾಗಿದ್ದರೂ ಕೂಡ ಅಕ್ಕಪಕ್ಕದ ಜಮೀನಿನ ಸಮಸ್ಯೆಯಿಂದಾಗಿ ಕಾಮಗಾರಿ ಸ್ಥಗಿತಗೊಂಡಿದ್ದು, ಶಾಸಕ ಶರತ್ ಬಚ್ಚೇಗೌಡರವರು ಅಧಿಕಾರಿಗಳೊಂದಿಗೆ ಸಭೆ ಮಾಡಿ ಆ ಜಮೀನಿನ ಸಮಸ್ಯೆಯನ್ನು ಬಗೆಹರಿಸಿ ಸರ್ಕಾರದಿಂದ ಜಮೀನಿಗೆ ನೀಡಬೇಕಾದ ಪರಿಹಾರವನ್ನು ನೀಡಿ ಇಂದು ಕಾಮಗಾರಿಗೆ ಮರುಚಾಲನೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಸಹಾಯಕ ಜಿಲ್ಲಾಧಿಕಾರಿಗಳಾದ ದುರ್ಗಾಶ್ರೀ ಅವರು, ತಾಲೂಕು ದಂಡಾಧಿಕಾರಿಗಳಾದ ಸೋಮಶೇಖರ್ ಅವರು, ಲೋಕೋಪಯೋಗಿ ಇಲಾಖೆ ಎಡಬ್ಲ್ಇ ಪ್ರಕಾಶ್ ಅವರು ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು, ಮುಖಂಡರಾದ ಗೀತಾ ಪ್ರಕಾಶ್, ಬೋಧನಸಳ್ಳಿ ಪ್ರಕಾಶ್, ಮುತ್ಸಂದ್ರ ಬಾಬುರೆಡ್ಡಿ ಸೇರಿದಂತೆ ಹಲವಾರು ಮುಖಂಡರುಗಳು ಉಪಸ್ಥಿತರಿದ್ದು, ಇಒ ಮುನಿಯಪ್ಪನವರು ಮತ್ತು ಇನ್ನಿತರ ಇಲಾಖೆ ಅಧಿಕಾರಿಗಳು ಇದ್ದು ಗುದ್ದಲಿ ಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಇದೇ ಸಂದರ್ಭದಲ್ಲಿ ಶಾಸಕ ಶರತ್ ಬಚ್ಚೇಗೌಡರು ಮಾತನಾಡಿ, ಕಾಮಗಾರಿ ಆದಷ್ಟು ಶೀಘ್ರವಾಗಿ ಪೂರ್ಣಗೊಂಡು ಗುಣಮಟ್ಟದ ಕಾಮಗಾರಿ ಮಾಡಿ ಇದು ಮಾದರಿ ಸೇತುವೆಯಾಗಬೇಕೆಂದು ಗುತ್ತಿಗೆದಾರರಿಗೆ ತಾಕೀತು ಮಾಡಿದರು.
ನಾವು ನಮ್ಮ ಜಡಿಗೇನಹಳ್ಳಿ ಮತ್ತು ಅನಗೊಂಡಹಳ್ಳಿ ಹೋಬಳಿಯ ಮಧ್ಯೆ ಇರ್ತಕ್ಕಂಥ ದೇವನಗುಂದಿ ಗ್ರಾಮದಲ್ಲಿ ರೈಲ್ವೆ ಬ್ರಿಡ್ಜ್ ಏನಿದೆ, ಆ ರೈಲ್ವೆ ಬ್ರಿಡ್ಜ್ ಸುಮಾರು ಒಂದು 10 ವರ್ಷದಿಂದ ರೈಲ್ವೆ ಇಲಾಖೆ ಕಡೆಯಿಂದ ರೈಲ್ವೆಯ ವ್ಯಾಪ್ತಿಯಲ್ಲಿ ಏನಿದೆ ಅಲ್ಲಿ ಅವರು ಬ್ರಿಡ್ಜ್ನ ಸ್ಥಾಪನೆ ಮಾಡಿದರು. ಆ ಕಡೆ ಈ ಕಡೆ ಅಂದರೆ ವಾಗ್ಟ ಗ್ರಾಮ ಪಂಚಾಯತಿ ಕಡೆ ಮತ್ತು ಇಲ್ಲಿ ನಮ್ಮ ದೇವನಗುಂದಿ ಗ್ರಾಮ ಪಂಚಾಯತಿ ಕಡೆ ರ್ಯಾಂಪ್ ಏನು ಬೇಕಾಗಿತ್ತು ಬ್ರಿಡ್ಜ್ಗೆ ಸುಮಾರು 10 ವರ್ಷದಿಂದ ಲ್ಯಾಂಡ್ ಆಕ್ವಿಸಿಷನ್ಗೋಸ್ಕರ, ಅನುದಾನಗಳಿಗೋಸ್ಕರ ಎಲ್ಲದ ಕೊರತೆಯಿಂದ ಸ್ಥಗಿತವಾಗಿತ್ತು. ಇವತ್ತು ನಾವಿಲ್ಲಿರ್ತಕ್ಕಂಥ ಗ್ರಾಮಸ್ಥರನ್ನ ವಿಶ್ವಾಸಕ್ಕೆ ತಗೊಂಡು ಅವರ ಒಂದು ಆಶೀರ್ವಾದನ ಪಡ್ಕೊಂಡು ಇಲ್ಲಿ ರ್ಯಾಂಪ್ ಮಾಡೋದಕ್ಕೆ ಅವಕಾಶ ಮಾಡಿ ಮತ್ತೆ ಸರ್ಕಾರದ ಕಡೆಯಿಂದ ಸುಮಾರು 12 ಕೋಟಿ ರೂಪಾಯಿಯಷ್ಟು ಅನುದಾನನ ಈ ಒಂದು ಬ್ರಿಡ್ಜ್ಗೆ ನಾವು ಬಿಡುಗಡೆ ಮಾಡ್ಕೊಂಡು ಬಂದು ಇವತ್ತು ಶಂಕುಸ್ಥಾಪನೆ ಗುದ್ಲಿ ಪೂಜೆ ಮಾಡಿದ್ದೀವಿ. ನಮ್ಗೆ ವಿಶ್ವಾಸ ಅದೇ ಇನ್ನೊಂದು 6 ತಿಂಗಳೊಳಗಡೆ ಈ ಬ್ರಿಡ್ಜ್ನ ಮುಗಿಸೋಂಥ ಕೆಲಸನೂ ಕೂಡ ನಾವು ಮಾಡ್ತೀವಿ ಅಂತ ಹೇಳಿ ಇವತ್ತು ಒಳ್ಳೆ ಗುಣಮಟ್ಟವಾದಂಥ ಬ್ರಿಡ್ಜ್ ಆಗಬೇಕಾಗುತ್ತೆ. ಯಾಕಂದರೆ ಸಂಪರ್ಕ ಇವತ್ತು ಎರಡು ಹೋಬಳಿಗಳಿರ್ತಕ್ಕಂಥದ್ದು ನಮಗೆ ಎರಡು ಪ್ರಮುಖವಾದಂಥ ಅವಕಾಶ. ಒಂದು ಕೊರಳೂರು ಹತ್ರ ಇರೋಂಥ ಬ್ರಿಡ್ಜು ಮತ್ತು ಇನ್ನೊಂದು ಈ ದೇವನಗುಂದಿ ಬ್ರಿಡ್ಜು. ಮುಂದಿನ ದಿನಗಳಲ್ಲಿ ಕೊರಳೂರು ಬ್ರಿಡ್ಜ್ನು ಕೂಡ ಅಭಿವೃದ್ಧಿ ಮಾಡಬೇಕಾದಂಥ ಸಂದರ್ಭದಲ್ಲಿ ಎರಡು ಹೋಬಳಿ ಮಧ್ಯಕ್ಕೆ ಸಂಪರ್ಕಕ್ಕೆ ಇರೋಂಥದ್ದು ಇದೇ ಪ್ರಮುಖವಾದಂಥದ್ದು ಹೇಳಿ ಇನ್ನು ಕೈ ತಗೊಂಡು ಮುಗಿಸೋಂಥ ಕೆಲಸ ನಾವು ಮಾಡಿದ್ದೀವಿ.
ನೆಚ್ಚಿನ ನಾಯಕರಾದಂತಹ ಶರತ್ ಬಚ್ಚೇಗೌಡಣ್ಣವ್ರಿಗೆ ನಮ್ಮ ಹೋಬಳಿ ಪರವಾಗಿ ಇಲ್ಲಿ ಸುತ್ತಮುತ್ತಲು ಎಷ್ಟು ಜನ, ಸಾವಿರಾರು ಜನ ಓಡಾಡ್ತಾ ಇದ್ರು. ಪ್ರತಿದಿನ ಟ್ರಾಫಿಕ್ ಜಾಮು. ಯಾರು ಈ ಪ್ರಾಬ್ಲಮ್ಮು ಸಾಲ್ವ್ ಮಾಡಬೇಕು ಅನ್ನೋ ಯೋಚನೆ ಮಾಡಿರಲಿಲ್ಲ. ಆದರೆ ಅವರು ವೈಯಕ್ತಿಕವಾಗಿ ಸ್ಪೆಷಲ್ ರಿಸ್ಕ್ ತಗೊಂಡು ಈ ಕಾರ್ಯಕ್ರಮನ ಮಾಡಿದ್ದಾರೆ. ಅವರ ತಂದೆಯಾದಂತಹ ಬಚ್ಚೇಗೌಡರು ಸಹ ನಮ್ಮ ಏರಿಯಾದ ಧೀಮಂತ ನಾಯಕರು. ಅವರು ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ರು. ಇವತ್ತು ಅವರ ಮಗನಾದಂತಹ ಶರತ್ ಬಚ್ಚೇಗೌಡ ಅಣ್ಣ ಅವರಿಂದ ಈ ಏನು ಕಾರ್ಯಕ್ರಮ ನಡೆದಿದೆ, ಇದು ತುಂಬ ತುಂಬ ಸಂತೋಷದ ವಿಷಯ. ನಮ್ಮ ಹೋಬಳಿ ಜನಕ್ಕೆ ಮಾತ್ರ ಅಲ್ಲ, ಇಲ್ಲಿ ಓಡಾಡೋ.
ಓಡಾಡ್ತಿದ್ದಂತಹ HPC, BPC, IOC, Indian ಎಲ್ಲ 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 ಲಾರಿಗಳವ್ರಿಗೂ ಎಲ್ಲರಿಗೂ ತುಂಬ ತುಂಬ ಅನುಕೂಲ ಆಗಿದೆ. ಇಂಥ ನಾಯಕರು ನಮಗೆ ಬೇಕು, ಇವಾಗೂ ಬೇಕು, ಮುಂದೆನೂ ಬೇಕು. ನಾವು ಅದನ್ನೇ ಬಯಸ್ತೀವಿ. ಯಾಕಂದ್ರೆ ಜನಗಳ ಕಷ್ಟನ ಆಲಿಸ್ತಾರೆ. ಇಂಥ ನಾಯಕ ಮತ್ತೆ ಬೇಕು. ಈ ಅಣ್ಣ ಈ ಅವಧಿಗಲ್ಲ, ಇನ್ನೆರಡು ಅವಧಿಗೂ ನಮ್ಮ ಕ್ಷೇತ್ರಕ್ಕೆ ನಾಯಕರಾಗಿ ಬರಲಿ ಅಂತ ನಮ್ಮೆಲ್ಲರ ಪರವಾಗಿ ನಾನು ಆಶಿಸ್ತೇನೆ. ಜೈ ಹಿಂದ್, ಜೈ ಶರತ್.